ಇದ್ದಾರೆ. ಹೋಮ ಹವನಾದಿಗಳನ್ನು ಮಾಡುವುದಕ್ಕೆ ಬಿಡುವುದಿಲ್ಲ. ಗೋ ಬ್ರಾಹ್ಮಣರನ್ನು ಅಟ್ಟಿಸುತ್ತಾ ಇದ್ದಾರೆ. ನಾನು ಅವರೊಂದಿಗೆ ಯುದ್ಧವನ್ನು ಮಾಡಿ ಅವರ ಶಕ್ತಿಯ ಮುಂದೆ ನನ್ನ ಶಕ್ತಿ ಆಗಲಿಲ್ಲ. ಏನು ಮಾಡುವುದು, ಧರ್ಮ ರಕ್ಷಣೆಯನ್ನು ಮಾಡುವುದಕ್ಕೆ ಸಾಧ್ಯವಾಗಲಿಲ್ಲ ಎನ್ನುವ ಹಾಗೆ ಗೋಳಿಡುತ್ತ ನನ್ನಲ್ಲಿಗೆ ಬಂದಿದೆಯಲ್ಲ. ಧರ್ಮ ರಕ್ಷಣೆ ಕಾರ್ಯವನ್ನು ನಿನಗೆ ಹೊಣೆಯನ್ನು ಕೊಟ್ಟವನು ನಾನೇ. ಆ ದುಶ್ಚರಿತವಾಯಿತು ಅಂತ ಹೇಳಿದ್ರೆ ಅದನ್ನು ಸರಿ ಮಾಡಬೇಕಾದವನು ನಾನೇ. ಹಾಗಾಗಿ ಚಿಂತಿಸಬೇಡ. ಆ ದುಷ್ಟನನ್ನು, ಆ ಕಳನನ್ನು ವಧಿಸುವಲ್ಲಿ ನಾನಿದ್ದೇನೆ. ಒಳಗಿದ್ದುಕೋ. ಅಳುತ್ತಾ ಬರುವ ಸುರಪಾಲನಿಗೆ ಅಭಯವನ್ನು ಇಟ್ಟಿದ್ದೇನೆ. ದುಷ್ಟರಾದಂಥ ಅಕಾಳನನ್ನು ವಧಿಸಬೇಕು. ದುಷ್ಟ ಶಕ್ತಿಗಳು ಮೆರೆಯುವುದಕ್ಕೆ ಖಂಡಿತವಾಗಿಯೂ ಬಿಡಬಾರದು. ಆ ಕಾರಣಕ್ಕಾಗಿ ನಾನೇ ಹೊರಡಬೇಕು. ತಡ ಮಾಡುವುದು ಸರಿಯಲ್ಲ. ಹೊರಡ್ತೇನೆ.
ಸುರಪತಿ ತೆರಳಲು ಸಿರಿವರನಾಕ್ಷಣ. ಸುರಪತಿ ತೆರಳಲು ಸಿರಿವರನಾಕ್ಷಣ ಭರತಿನ ತೋಷದಲ್ಲಿ
ಎದ್ದೇಳು ಗರುಡ, ಎದ್ದೇಳು ಗರುಡ.
ಮೊದಲಾಗಿ ನಿನ್ನ ಪುಣ್ಯಗಳಿಗೆ ನಿನಗೆ ವಂದಿಸಿಕೊಳ್ಳುತ್ತಾ ಇದ್ದೇನೆ. ಲೋಕದಲ್ಲೆಲ್ಲ ಅಲ್ಲೋಲ ಕಲ್ಲೋಲವಾಗುತ್ತಾ ಇದೆ.
ಹಾ
ಆ ನಾಟಕವನ್ನು ದುರಳು ಲೋಕವೆಲ್ಲ ಕೊಂಡಾಡುತ್ತಾ ಅವನ ಹಾಗೆ ಮೆರೆಯುತ್ತಾ ಇದ್ದಾನೆ.
ಹಾ
ಹಾಗಿರುವಾಗ ಲೋಕವನ್ನು ಸಲಹುವವನು ನೀನು. ನೀನಾಗಿ ಹೋಗುವುದು ಸರಿಯಲ್ಲ. ಒಂದಪ್ಪಣೆಯನ್ನು ಕೊಟ್ಟರೆ ನಾನು ಹೋಗುವೆ.
ಏನು?
ಮಧುಸೂದನನೇ ಅಧಮನ ವಧಿಸಲು.
ಮಧುಸೂದನನೇ ಅಧಮನ ವಧಿಸಲು ಒಲವು ತೊಡಿದಲ್ಲ. ಕರುಣೆಯ ಮುಖದಳು ಇದ್ದಡೆ ಕರೆದು ದೇವಾ, ಆ ಕ್ರೂರನಾದಂತಹ ನಾಡಿನಂಗನನ್ನು ವಧಿಸುವುದಕ್ಕಾಗಿ ನೀನು ತೆರಳುವುದು ಸರಿಯಲ್ಲ.
ಗರುಡ. ಹ್ಮ್. ಹಾ.
ನಿನ್ನಾಳುವುದನಾದಂತಹ ಸದಾ ಸೇವಕನಾಗಿರುವಂತಹ ಈ ಗರುಡನಿಗೆ ಒಂದಪ್ಪಣೆಯನ್ನು ಕೊಟ್ಟೆ ಅಂತಾದರೆ ಆ ಪ್ರಮಾಣ
ಹೋಗಿ ಬಾ, ಅವನನ್ನು ಕರೆದು ಬಾ.
ಹಾಗೆ. ಅಂಗದ ರಣರಂಗಕ್ಕೆ ಬಂದರೆ ಅಂಗದ ಹರಕಣ ರಂಗಕ್ಕೆ ಬಂದರೆ ಹೀಗನೆ ಸೌಧದಲ್ಲಿ ಪುಂಗವನಂದರೆ ಪಂಗದ ಆ ನಿನ್ನ ಅಪ್ಪಣೆಯನ್ನು ಪಡೆದಾಗಿದೆ. ಇನ್ನು ತಡ ಮಾಡುವುದು ಸರಿಯಲ್ಲ. ಅತ್ತ ಕಡೆಗೆ ಸಾಗುತ್ತೇನೆ.